Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮನ್ನು ನಡೆಸಲಿ. ಕರ್ತನು ಒಳ್ಳೆಯವರಾಗಿದ್ದಾರೆ, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಕರ್ತನಲ್ಲಿ ಈ ಯೇಸುವಿನೊಂದಿಗೆ ಪ್ರತಿದಿನವೂ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಒಂದು ಸಹೋದರಿ ನನಗೆ ಪದೇ ಪದೇ ವಾಟ್ಸಪ್ ಮಾಡ್ತಾನೆ ಇರ್ತಾರೆ. ಆ ವಾಟ್ಸಪ್ನಲ್ಲಿ, ಬ್ರದರ್, ಪಾಸ್ಟರ್, ನನಗಾಗಿ ಪ್ರಾರ್ಥನೆ ಮಾಡ್ರಿ, ಈ ರೀತಿಯಾಗಿ ಕಷ್ಟಪಡಿಸ್ತಾ ಇದ್ದಾರೆ, ಮನೆ ಬಾಡಿಗೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಸಂಘ ಕಟ್ಟಬೇಕು, ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು, ಅದು ಕೊಡಬೇಕು, ಇಲ್ಲಿ ಕೊಡಬೇಕು, ಬಹಳ ಕಷ್ಟದಲ್ಲಿ ನಾನು ಹಾದು ಹೋಗ್ತಾ ಇದ್ದೇನೆ, ಬಹಳ ವೇದನೆ ನನ್ನನ್ನು ಆವರಿಸಿಕೊಳ್ತಾ ಇದೆ, ಅಥವಾ ನಾನು ಎಲ್ಲದಕ್ಕೂ ಒಳ್ಳೆಯದನ್ನೇ ಮಾಡದೆ, ಒಳ್ಳೆಯ ಕಾರ್ಯಗಳೇ ನನ್ನ ಜೀವಿತದಲ್ಲಿ ನಡೀತು, ಆದ್ರೆ ನನಗೆ ಎಲ್ಲರೂ ಕೂಡ ಶತ್ರುವಾಗಿಯೇ ನೋಡ್ತಾ ಇದ್ದಾರೆ, ನನಗೆ ವಿರೋಧವನ್ನೇ ಮಾಡ್ತಾ ಇದ್ದಾರೆ, ನನ್ನನ್ನು ಅಪಜಯಕ್ಕೆ ಗುರಿಪಡಿಸ್ತಾ ಇದ್ದಾರೆ, ಯಾವಾಗ್ಲೂ ಯಾವುದರಲ್ಲಿ ಕೈ ಹಾಕಿದ್ರು ಕೂಡ ಸೋಲು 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 ಸೋಲು, ನನಗೆ ಆ ಸೋಲಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರವಾಗಿ ನಾನು ಸಾಲ ಮಾಡ್ತಾ ಇದ್ದೇನೆ, ಅದನ್ನ ಸಾಲ ಮಾಡಿ ತೀರಿಸ್ಲಿಕ್ಕಾಗದಂತೆ ಇನ್ನೊಂದು ಕಡೆ ಸಾಲ ಮಾಡಿ ಅದನ್ನ ತೀರಿಸ್ತಾ ಇದ್ದೇನೆ. ಈ ರೀತಿಯಾದಂತಹ ಕಷ್ಟಗಳನ್ನು ಅವ್ರು ಹೇಳಿಕೊಳ್ಳೋದನ್ನ ನಾನು ಗಮನಿಸಿದೆ. ಆದ್ರೆ ನಾನು ಅವರಿಗೆ ಒಂದು ಆಲೋಚನೆಯನ್ನ ಹೇಳಲಿಕ್ಕೆ ಬಯಸಿದೆ. ಈ ರೀತಿಯಾಗಿ ಮಾಡುವಂತ ನೀವು ಯಾಕೆ ಕರ್ತನ ಮೇಲೆ ಭರವಸೆ ಇಡಬಾರದು? ಕರ್ತನು ಮಾಡಿದ ವಾಗ್ದಾನವನ್ನು ಯಾಕೆ ಹಿಡಿದುಕೊಳ್ಳಬಾರದು? ಇವತ್ತು ನಾನು ನಿಮಗೆ ಹೇಳ್ತೇನೆ, ಕರ್ತನ ವಾಗ್ದಾನವನ್ನು ಹಿಡಿದುಕೊಳ್ಳ್ರಿ. ಅವರ ವಾಗ್ದಾನದಲ್ಲಿ ನಂಬಿಕಸ್ಥನು ಆತನು ನಮ್ಮನ್ನು ಧೈರ್ಯಪಡಿಸಿ ಹೇಳುವಂತ ಮಾತನ್ನ ಇವತ್ತು ಬೆಳಗ್ಗೆ ನಿಮಗೋಸ್ಕರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ನೀವು ಈ ರೀತಿಯಾಗಿ ನಿಮಗೆ ಸೋಲಿನ ಮೇಲೆ ಸೋಲನ್ನು ಕಂಡದರಿಂದ, ಅಥವಾ ನಿಮಗೆ ವಿರೋಧವಾದಂತಹ ಜನಗಳು ಎದ್ದು ನಿಮ್ಮನ್ನ ಶತ್ರುವಾಗಿ ನೋಡ್ತಾ ಇರೋದ್ರಿಂದ, ನಿಮಗೆ ಶತ್ರುವಾಗಿ ನಿಮ್ಮ ಮುಂದೆ ನಿಮ್ಮನ್ನ ಅಪಜಯಪಡಿಸುವುದಕ್ಕೆ, ನಿಮ್ಮನ್ನ ಸೋಲಿಸುವುದಕ್ಕೋಸ್ಕರವಾಗಿ ಪ್ರಯತ್ನಿಸ್ತಾ ಇರುವಂತಹ ಜನಗಳ ಮುಂದೆ ನೀವು ವಾಸ ಮಾಡ್ತಾ ಇದ್ದೀರಿ ಎಂಬುದಾಗಿ ಹೇಳುವುದಾದ್ರೆ, ಈ ವಾಗ್ದಾನವನ್ನು ಇಟ್ಟು ಪ್ರಾರ್ಥನೆ ಮಾಡಿ. ಆ ವಾಗ್ದಾನ ಏನೆಂಬುದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಧರ್ಮೋಪದೇಶ ಕಾಂಡ ಮೂವತ್ತ ಒಂದನೇ ಅಧ್ಯಾಯ ಆರನೇ ವಾಕ್ಯ, ನೀವು ಶೂರರಾಗಿ ಧೈರ್ಯದಿಂದಿರ್ರಿ. ಕರ್ತನು ಹೇಳ್ತಾ ಇದ್ದಾರೆ, ಅವರಿಗೆ ಅಂಜಬೇಡಿರಿ. ಯಾರು ನಿಮ್ಮನ್ನ ಭಯಪಡಿಸ್ತಾ ಇದ್ದಾರೋ ಅವರಿಗೆ ಅಂಜಬೇಡಿರಿ, ಕಳವಳ ಪಡಬೇಡಿರಿ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇರುತ್ತಾನಲ್ಲ, ಆತನು ನಿಮ್ಮನ್ನು ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂದು ಹೇಳಿದನು. ದೇವರು ಹೇಳ್ತಾ ಇದ್ದಾರೆ, ಇವತ್ತು ಯಾರು ನಿಮಗೆ ವಿರೋಧವಾಗಿ ಇದ್ದಾರೋ ಅವರ ಕುರಿತಾಗಿ ಭಯಪಡಬೇಡಿರಿ, ನೀವು ಶೂರರಾಗಿರಿ. ಯಾಕಂದ್ರೆ ಶೂರನಾದ ಕರ್ತ ನಿಮ್ಮ ಜೊತೆಲಿದ್ದಾರೆ, ನಿಮ್ಮನ್ನ ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂಬುದಾಗಿ ವಾಗ್ದಾನ ಪಡ್ತಾ ಮಾಡ್ತಾ ಇದ್ದಾರೆ. ನೀವು ಅಪಜಯಕ್ಕೆ ಗುರಿಯಾಗುವುದೇ ಇಲ್ಲ. ಇನ್ನು ಮುಂದೆ ನಿಮಗೆ ಯಾವ ಸೋಲು ಬರುವುದಿಲ್ಲ. ನೀವು ಜಯಕರವಾಗಿದ್ದು ಜಯವನ್ನು ಹೊಂದುತ್ತಲೇ ಇರುತ್ತೀರಿ. ಇಲ್ಲಿಯ ತನಕ ಕಂಡಂತ ಎಲ್ಲಾ ಸೋಲುಗಳು ನಿಮಗೆ ಜಯ ಆಧಾರವಾಗಿ ನಿಲ್ತದೆ. ಕರ್ತನು ಜಯಪ್ರದನಾಗಿದ್ದು ನಿಮಗೆ ಜಯವನ್ನು ಕೊಡ್ತಾರೆ. ನಿಮ್ಮನ್ನ ಕೈ ಬಿಡುವುದಿಲ್ಲ, ನಿಮ್ಮನ್ನ ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ. ಶೂರರಾಗಿದ್ದು ಧೈರ್ಯವಾಗಿದ್ದು ಅಂಜದೆ ಕರ್ತನ ಮುಂದೆ ನೀವು ಎದುರಾಗಿ ಹೋಗ್ರಿ. ಕರ್ತ ನಿಮ್ಮ ಮುಂದಾಗಿದ್ದು ಎಲ್ಲವನ್ನು ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಶತ್ರುಗಳು ಚದರಿ ಹೋಗ್ತಾರೆ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.